ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಶ್ರೀ ಕುಮಾರಸ್ವಾಮಿ mineral export private limited company ವತಿಯಿಂದ ಸಾರ್ವಜನಿಕ ಪರಿಸರ ಆಲಿಕೆ ಸಭೆ ನಡೆಯಿತು. ರಮಣದುರ್ಗ ಕಬ್ಬಿಣದ ಅದಿರು ಗಣಿ ಗುತ್ತಿಗೆ ಸಂಖ್ಯೆ 2141 ಉತ್ಪಾದನಾ ಸಾಮರ್ಥ್ಯವನ್ನು 2.8 MTPA ರಿಂದ 4.0 MTPA ವಿಸ್ತರಣೆಯ ಪ್ರಸ್ತಾವನೆ ಯಶವಂತನಗರ ಗ್ರಾಮ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ಕರ್ನಾಟಕ ರಾಜ್ಯ ಪ್ರಸ್ತಾವನೆ ಸಲ್ಲಿಸಿದೆ. ಈ ಒಂದು ಪರಿಸರ ಸಾರ್ವಜನಿಕ ಆಲಿಕೆ ಸಭೆಯಲ್ಲಿ ಜನರ ಮೆಚ್ಚುಗೆ ಮತ್ತು ಒಪ್ಪಿಗೆ, ಜನರ ಅಭಿಪ್ರಾಯಗಳ ಸ್ಪಂದನೆ, ಒಮ್ಮತ ಮನಸ್ಸನ್ನು ಸಭೆಯು ಒಳಗೊಂಡಿತ್ತು. ಪರಿಸರ ಸಾರ್ವಜನಿಕ ಆಲಿಕೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಎಡಿಸಿ ಮಹಮ್ಮದ್ ಜುಬೇರ ರವರ ಸಮ್ಮುಖದಲ್ಲಿ ನೇರವಾದ ಅಭಿಪ್ರಾಯಗಳು ಕಂಪನಿಯ ಪ್ರಸ್ತಾವನೆಗೆ ಬೆಂಬಲವಿತ್ತು. ಯಶವಂತನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸಾರ್ವಜನಿಕರು ಕಂಪನಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ನಮಗೆ ತುಂಬಾ ಅನುಕೂಲವಾಗಿದೆ. ಸಿಎಸ್ಆರ್ ಯೋಜನೆ ಏನೆಲ್ಲ ಒಳಗೊಂಡಿದೆ ಅದನ್ನೆಲ್ಲ ಕಂಪನಿಯು ನಮಗೆ ಮುಟ್ಟಿಸಿದೆ ಮತ್ತು ನಾವು ಕೇಳುವ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳಿಗೆ ಸ್ಪಂದಿಸಿ ವಿಳಂಬ ಮಾಡದೆ ಸಕಾಲಕ್ಕೆ ಸರಿಯಾಗಿ ಕೆಲಸ ಮಾಡಿದೆ. ಕಂಪನಿಯು ಸಲ್ಲಿಸಿರುವ ಪ್ರಸ್ತಾವನೆಗೆ ನಮ್ಮೆಲ್ಲರ ಬೆಂಬಲವಿದೆ ಎಂದು ಒಮ್ಮತ ನೀಡಿದರು. ಅದೇ ರೀತಿ ಸುಶೀಲನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಸಾರ್ವಜನಿಕರು ಮಾತನಾಡಿ, ಸಂಡೂರು ತಾಲೂಕಿನಲ್ಲಿರುವ ಯಾವುದೇ ಕಂಪನಿಯೂ ಸಹ ಈ ಕಂಪನಿಯ ಥರ ನಮಗೆ ಯಾವುದೇ ಸೌಲಭ್ಯಗಳು ನೀಡಿಲ್ಲ. ಈ ಕಂಪನಿಯಿಂದ ನಮ್ಮ ಹಳ್ಳಿಗಳಿಗೆ ತುಂಬ ಅನುಕೂಲವಾಗಿದೆ. ನಮ್ಮ ಮನವಿಗಳಿಗೆ ಸ್ಪಂದಿಸಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುತ್ತಾ ಬಂದಿದೆ. ಪರಿಸರವನ್ನು ಸಹ ಬೆಳೆಸುತ್ತಾ ಬಂದಿದೆ ಎಂದು ಬೆಂಬಲ ಸೂಚಿಸಿದರು. ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರು ಕಂಪನಿಯ ಬಗ್ಗೆ ಬೆಂಬಲ ಮತ್ತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕುಡಿಯುವ ನೀರು, ಹಾಸ್ಪಿಟಲ್ ಹಾಗೂ ಹೊಸದಾಗಿ ಪರಿಸರ ನಿರ್ಮಾಣ ಸೇರಿದಂತೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ ಇತರೆ ಸೌಲಭ್ಯಗಳನ್ನು ನೀಡುತ್ತಾ ಬಂದಿದೆ ಎಂದು ಕಂಪನಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಒಟ್ಟಾರೆಯಾಗಿ ಸಾರ್ವಜನಿಕ ಪರಿಸರ ಆಲಿಕೆ ಸಭೆಗೆ ಶೇಕಡ 90ರಷ್ಟು ಬೆಂಬಲ ವ್ಯಕ್ತವಾಗಿದ್ದು ವಿಶೇಷವಾಗಿತ್ತು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸಂಡೂರು ತಾಲೂಕಿನ ಉತ್ತರ ವಲಯದಲ್ಲಿ 869 ಹೆಕ್ಟೇರ್ ಪ್ರದೇಶದಲ್ಲಿ 9 ಎ ಕೆಟಗರಿ ಮೈನ್ಸು, 6 ಬಿ ಕೆಟಗರಿ mines, 3 C category mines ನಡೀತಿದೆ. ಅದರಲ್ಲಿ 59.36 ಹೆಕ್ಟೇರ್ ಪ್ರದೇಶದಲ್ಲಿ SKMPL ಅವರು, ಈ ಕಂಪನಿಯವರು ಮಾತ್ರ ಸಾರ್ವಜನಿಕರು, ರೈತರು ಹಾಗೂ ಆರೋಗ್ಯ, ಶಿಕ್ಷಣ ಇದರಲ್ಲಿ ಮಾತ್ರ ಇವರು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ ಹೊರತು ಉಳಿದಂತ 800 ಚಿಲ್ಲರೆ ಹೆಕ್ಟೇರ್ ಪ್ರದೇಶದಲ್ಲಿ ಇಷ್ಟು ಮೈನ್ಸ್ ಗಣಿಗಾರಿಕೆಗಳು ನಡೀತಿದ್ದಾವೆ. ಆದ್ರೆ ರೈತರ ಬಗ್ಗೆ ಆಗಲಿ, ಯಾವುದೇ ಪರಿಸರ ಅಂದ್ರೆ ಗಿಡಗಳು ಬೆಳೆಸುವುದರಲ್ಲಿ ಆಗಲಿ ಯಾವುದೇ ಕಾರ್ಯಕ್ರಮಗಳನ್ನು ನೋಡಿಲ್ಲ. ಯಾವುದೇ ಇಷ್ಟೊಂದು ಹೆಕ್ಟೇರ್ ಅಂದ್ರೆ ಇಷ್ಟೊಂದು ಎಕರೆ ಅರಣ್ಯ ಪ್ರದೇಶವನ್ನು ಕಡಿದು ಎಲ್ಲಿ ಒಂದಾದ್ರೂ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಇಷ್ಟು ಗಿಡಗಳು ಪರಿಸರ ಬೆಳೆಸಿದೀವಿ ಅಂತ ಒಂದು ಉದಾಹರಣೆ ತೋರಿಸಿ. ನಮ್ಮ ಸಂಡೂರು ತಾಲೂಕಿನಲ್ಲಿ 1 ಹೆಕ್ಟೇರ್ ಗಿಡ ಮರಗಳು ಬೆಳೆಸಿದೀವಿ, ಇಷ್ಟು ದೊಡ್ಡವಾಗಿವೆ. 92ನೇ ಇಸ್ವಿಯಿಂದ ಇಲ್ಲಿಯವರೆಗೂ ಇಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಸಂಡೂರು ತಾಲೂಕಿನಲ್ಲಿ ಬೆಳೆಸಿದೀವಿ ಈ ಮೈನ್ಸ್ನವರು ಅಂತ ತೋರಿಸ್ಲಿ. SKMPL ಈ ಕಂಪ್ನಿಯವರು ಇವಾಗ ತೋರಿಸಿದ್ರು, ಎಲ್ಲರೂ ನೋಡಿದ್ದೇವೆ, ಅದು ನಮಗೆ ಸ್ವಾಗತಾರ್ಹ.
ಈ ಒಂದು ದಾರಿಯಲ್ಲಿ 4 ಮೈನ್ಸ್ ಗಾಡಿಗಳು ಹೋಗ್ತದೆ, 4 ಮೈನ್ಸ್ ಗಾಡಿಗಳು ಹೋಗ್ತದೆ. ಆ 4 ಮೈನ್ಸ್ ಗಾಡಿಗಳು ಹೋಗ್ಬೇಕಾದ್ರೆ ಪರಿಸರ ಹೇಗಿರ್ತದೆ, ಧೂಳ ಯಾವ ರೀತಿ ಎದ್ದೊಳ್ತಾರೆ ಅಂತೇಳಿ ಯಾರು ಊಹೆ ಮಾಡಿಲ್ಲ. ನೀವು ಮಾತಾಡಿದ್ರಿ, ಒಳ್ಳೆ ಒಳ್ಳೆ ವಿಚಾರಗಳು ಹೇಳಿದ್ರಿ, ನಾವು ಒಪ್ಕೊಳ್ತೀವಿ. ಆದ್ರೆ ಈ ವಿಚಾರ ಯಾರ ತೆರೆಯಲ್ಲಿ ಬರ್ಲಿಲ್ಲ. ನಂತರ ಆ ಗಾಡಿಗಳು ಕೆಳಗೆ ಇಳಿಬೇಕಾದ್ರೆ ಮೋಡದಂತೆ ಧೂಳು ಬರ್ತದೆ ಧರ್ಮಾಪುರಕ್ಕೆ. ಅದು ನಿಮ್ಗೆ ಅರ್ಥವಾಗ್ಲಿಲ್ವಾ? ಪರಿಸರ ಎಷ್ಟು ನಾಶವಾಗ್ತದೆ ಅಂತೇಳಿ ಇವತ್ತಿಗೆ ನೀವು ಅವಲೋಕನೆ ಮಾಡಿಲ್ಲ, ಅದನ್ನ ನೀವು ಯಾರು ಮಾತಾಡ್ಲಿಲ್ಲ. ಆದ್ರೆ ರೈತರಿಗೆ ಎಷ್ಟು ಸಮಸ್ಯೆ ಆಗ್ತದೆ, ವಯಸ್ಸಾದವರಿಗೆ ಎಷ್ಟು ಸಮಸ್ಯೆ ಆಗ್ತದೆ, ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ. ಇವತ್ತು ದಯಮಾಡಿ ಇದನ್ನೆಲ್ಲ ಗಮನಿಸಬೇಕು. ಆಮೇಲೆ ರೈತರಿಗೆ ಸರಿಯಾದ ರೀತಿ ಸ್ಪಂದನೆ ಮಾಡಬೇಕು. ಅಲ್ಲಿ ತುಳಿದ ಸಮಸ್ಯೆ ಬಹಳ ಇರೋದ್ರಿಂದ ನೀವು ರೈತರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ನಂತರ ಇವಾಗ ಕನ್ವರ್ ಬ್ಯಾಂಕ್ ಇವತ್ತು ಯಶೋನಗರ ಅಂತೇಳಿ ಹೇಳ್ತಾ ಇದ್ದೀನಿ. ನೀವು ಯಶೋನಗರಕ್ಕೆ ಹೋಗಿ ಕನ್ವರ್ ಬ್ಯಾಂಕ್ ರೈಲ್ವೆ ಯಾರ್ಡ್ ಅಲ್ಲೇ ಇದೆ ಪಕ್ಕದಾಗ, ನಮಗೆ ದುಡ್ಡು ಸಮಸ್ಯೆ ಕಡಿಮೆ ಆಗ್ತದೆ. ಆಮೇಲೆ ಇಲ್ಲಿ ಬೈಪಾಸ್ ರಸ್ತೆಯಲ್ಲಿ 4 ಮೈನ್ಸ್ಗಳು ಗಾಡಿಗಳು ಹೋಗ್ತಾ ಇದಾವೆ, ಎಷ್ಟು ಸಮಸ್ಯೆ ಆಗ್ತದೆ ಅನ್ನೋದು ನೀವು ಯಾರಾದ್ರೂ ಯೋಚನೆ ಮಾಡಿದಿರಾ? ನಮ್ಮ ರೈತರು ಯಾರಾದ್ರೂ ಮಾತಾಡಿದ್ರೇನಪ್ಪ? ಯಾಕೆ ಮಾತಾಡಿಲ್ಲ ನೀವೆಲ್ಲ? ಮಾತಾಡ್ಬೇಕು. ಇದು ರೈತರ ಸಮಸ್ಯೆ ಇದು. ಈಗ ನಾವು ಮಾತಾಡಿದ್ರೆ ಸಾರ್ವಜನಿಕರಿಗೆಲ್ಲ ಗೊತ್ತಾಗ್ತದೆ.
Shri Kumaraswamy Minerals Export Limited ಇದೆಯಲ್ಲ, ಮುಂದುವರಿಬೇಕು, ಅಭಿವೃದ್ಧಿ ಆಗಬೇಕು.
ಕಾಂಪೌಂಡ್ ಅಂತಂದು ಆ ಒಂದು ಕಾಂಪೌಂಡ್ ಐದು ಮೈನ್ಸ್ ಸೇರ್ ಮಾಡಿದ್ದಾರೆ ಸರ್. ಐದು ಮೈನ್ಸ್ ಬೇಕಿದ್ರೆ ಇವತ್ತು ಬಂದು ನೋಡಿ ಸರ್, ಅಲ್ಲಿ ಧರ್ಮಾಪುರ ಸ್ಕೂಲ್ ಕಾಂಪೌಂಡ್ ಐದು ಮೈನ್ಸ್ ಇಂದ ಹೆಸರಿದೆ ಸರ್. ಒಂದು ಕಾಂಪೌಂಡ್, ಒಂದು ಸ್ಕೂಲ್ ಕಾಂಪೌಂಡ್ಗೆ ಐದು ಮೈನ್ಸ್ ಮಾಡ್ತಾ ಇದಾರೆ ಅಂದ್ರೆ ಅದೇನ್ ಬರುತ್ತೆ ಸರ್? ಸಾವಿರಾರು ಕೋಟಿ ಇಲ್ದೆ ಇರ್ತಕ್ಕಂಥ ಆದಾಯ ಇರ್ತಕ್ಕಂಥ ಒಂದು ಸಂಡೂರಲ್ಲಿ, ಸಂಡೂರು ಭಾಗದಲ್ಲಿ ಒಂದು ಆಸ್ಪತ್ರೆ ಒಳ್ಳೆ ರೀತಿಯಿಂದ ಇಲ್ಲ ಸರ್. ಇಲ್ಲೆಲ್ಲ ಅನಾರೋಗ್ಯದಿಂದ ಬಹಳ ಜನ ಬರ್ತಿದ್ದಾರೆ. ಅದನ್ನ ಏನಾಗ್ತದಂದ್ರೆ ಇಲ್ಲಿ ಡ್ರೈವರ್ ಕ್ಲೀನರ್ ಇಲ್ಲಿ ಎಷ್ಟು ಕಷ್ಟ ಇದೆ ಅಂದ್ರೆ ಸರ್ ಅವ್ರದ್ದು. ಈಗೇನ್ ರೋಡ್ ತೋರಿಸಿದ್ರಲ್ಲ ಸರ್, ಇದು ಈ ರೋಡ್ ಏನಿದೆಲ್ಲ 100% ಇದು ಲೋಡ್ ರೂಟ್ ಸರ್. ಇದಕ್ಕೆ ಐದು ಮೈನ್ಸ್ಗೆ ಇದೇ ಒಂದೇ ರೂಟ್ ಸರ್. ಆದ್ರೆ ಎಂಟಿ ಗಾಡಿಗೆ ಅಂತಾನೆ ಸಪರೇಟ್ ರೂಟ್ ಇದೆ ಸರ್. ನಿಮ್ ವೆಹಿಕಲ್ ತಂದಿದ್ರಲ್ಲ ಸರ್, ಒನ್ ಟೈಮ್ ಬೇಕಿದ್ರ ನಮ್ಮ ಎಂಟಿ ರೋಡ್ ಹೆಂಗಿದೆ ಅಂಬೋದು ಪರಿಸ್ಥಿತಿ ನೋಡಿ ಸರ್. ಎಂಟಿ ಗಾಡಿಗಳು ಅಲ್ಲಿರ್ತಕ್ಕಂಥ ಡ್ರೈವರ್ಗಳು ಜೀವದಾಗ ಜೀವ ಇಟ್ಕೊಂಡು ಗಾಡಿ ಡ್ರೈವಿಂಗ್ ಮಾಡ್ತಾರೆ ಸರ್. ಯಾಕಂದ್ರೆ ಅಲ್ಲಿ ನೀರು ಹೊಡೆಯಲ್ಲ ಸರ್ ಆ ರೋಡಿಗೆ. ಆಮೇಲೆ ಅಲ್ಲಿರ್ತಕ್ಕಂಥ ಡಸ್ಟ್ ಪರಿಸರದ ಮೇಲೆ ಕುಂದಿರ್ತದೆ, ಅದ್ರ ಜೊತೆಗೆ ಸೀದಾ ಊರಿಗೆ ಬರುತ್ತೆ ಸರ್ ಡಸ್ಟ್. ಆ ರೀತಿಯಲ್ಲಿ ಪರಿಸ್ಥಿತಿ ಇದೆ ಸರ್. ಅಲ್ಲಿ ಫಸ್ಟ್ ಏನಿದೆ ಅಲ್ಲ, ಎಂಟಿ ರೋಡ್ಗೆ CC ಮಾಡಕ್ ಒಂದು ಪರ್ಮಿಷನ್ ಕೊಡಿ ಸರ್, ಬಹಳ ಅನುಕೂಲ ಆಗುತ್ತೆ. ಐದು ರೋಡ್ ಮೈನ್ಸ್ ಅದೇ ಒಂದೇ ಇರೋದ್ರಿಂದ 1000 ಗಾಡಿ ಸರ್ ಒಂದು ದಿನಕ್ಕೆ 1000 ಗಾಡಿ ಅಡ್ಡಾಡ್ತಕ್ಕಂಥ ಮೈನ್ಸ್ ಅಲ್ಲಿ ಇವತ್ತು ವ್ಯವಸ್ಥೆ ಇಲ್ಲ ಸರ್. ಎಲ್ಲಾ ರೀತಿಯಲ್ಲಿ ಅನುಕೂಲ ಮಾಡ್ತಂದು ನೀವ್ ಹೇಳ್ತಾ ಇದ್ರಿ ಸರ್. ಹಂಗಾಗಿ ನಮಗೆ ಒಂದು ನಮ್ಮ ಹತ್ರ ಮನವಿ ಸರ್.
ಸರಿಯಾದ ರೀತಿಯಲ್ಲಿ ಮಾಡ್ಯಾರ, ಇಲ್ಲ ಅಂತಲ್ಲ. ಇನ್ನೊಂದು ನಮ್ದು ಮನವಿ ಏನಂತಂದ್ರ, ಇವಾಗ ಬಡವ್ರ ಮಕ್ಳು ಇರ್ತಾರ, ಹೈ ಎಜುಕೇಶನ್ ಮಾಡ್ತಿರ್ತಾರ. SKM ಕಡೆಯಿಂದ ಏನೈತಲ್ಲ, ಅದೊಂದು ಮನವಿ ನಂದು. ಏನು ದೊಡ್ಡ ಸ್ಕೂಲ್ಗಳಿಗೆ ಹೋಗ್ತಿರ್ತಾರ, ಅರ್ಧ ಸ್ಕೂಲ್ ಫೀಸ್ ಅವ್ರು ಕಟ್ತಾರೆ, ಇನ್ನು ಅರ್ಧ ಸ್ಕೂಲ್ SKM ಕೊಡ್ತಂದ್ರ ಅದೊಂದು ಸುತ್ತಗೂ ಬಡವ್ರ ಮಕ್ಕಳಿಗೆ ಅನುಕೂಲ ಆಗ್ತದ. ಆಮೇಲೆ ಇನ್ನೊಂದು, ನಮ್ಮ ಧರ್ಮಪುರದಲ್ಲಿ ಏನ ಕೆಲವೊಬ್ಬರಿಗೆ ಬಹಳ ಬಡತನ ಇರ್ತದ, ಅವ್ರಿಗೆ ಸುತ್ತಗೂ ತೋರ್ಸ್ಕೊಳಕ ಫೀ ಇದಿರಲ್ಲ. ಆಮೇಲೆ ಅದೊಂದು ಸುತ್ತಗೂ ಏನಾನು SKM ಕಡೆಯಿಂದ ಏನೋ ಅನುಕೂಲ ಮಾಡಿಕೊಟ್ರೆ ಅದು ಸುತ್ತಗೂ ಬಹಳ ಒಳ್ಳೇದಾಗ್ತದ. ಆಮೇಲೆ ಇವಾಗ ಏನು 28 ಲಕ್ಷ ಇತ್ತು, ಇವಾಗ 40 ಲಕ್ಷ ಮಿಲಿಯನ್ ಟನ್ ಮಾಡಂತ ಹೇಳ್ತದಾರ. CC road ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ SKM ಆಗ್ಲಿ ಎಲ್ಲರಿಗಾಗ್ಲಿ? CC road ಏನಂತ ಪರ್ಮಿಷನ್ ಕೊಟ್ಟಂದ್ರೆ ಧೂಳ ಸುತ್ತಗೂ ಕಮ್ಮಿ ಆಗ್ತದ, ಎಲ್ಲರಿಗೂ ಸುತ್ತಗೂ ಇದಾಗ್ತದ. ಆಮೇಲೆ ಹೊಲದಲ್ಲಿ ಇವಾಗ ಏನು ಮಳೆಗಾಲ ಏನ್ ಹೆಚ್ಚಾದ ಪೂರ್ತಿ ಏನ್ ಡಂಪ್ ಮಾಡಿರ್ತಾರ, ಸೀದಾ ಹೊಲದಾಗ ಬರ್ತಾರ, ರೈತರು ಹೊಲದಾಗ ಬರ್ತಾ. ಅದೊಂದು ಸುತ್ತಾಗೂ ಪರಿಹಾರ ಕೊಡಿಸಿದಂದ್ರೆ ರೈತರಿಗೆ ಧರ್ಮಪುರ ಅನುಕೂಲ, ಬೆಳೆ ಪರಿಹಾರ ಸುತ್ತಾಗೂ ಕೊಡಬೇಕು. ಅದು ಸುತ್ತ ಧರ್ಮಪುರ ರೈತರಿಗೆ ಬಹಳ ಅನುಕೂಲ ಆಗ್ತದ. ಇದೊಂದು ಸುತ್ತಾಗೂ ಸ್ವಲ್ಪ ಗಮನದಲ್ಲಿ ಹಾಕೊಂಡು ಮಾಡಿಕೊಟ್ರೆ ಒಳ್ಳೇದಾಗ್ತದ. ಒಂದು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದೊಡ್ಡ ದೊಡ್ಡ ಕಂಪ್ನಿಗಳು ಇದಕ್ಕಿಂತ ಮುಂಚಿತವಾಗಿಂದ ಕೂಡ ದೊಡ್ಡ ದೊಡ್ಡ ಕಂಪ್ನಿಗಳು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತಿನವರೆಗೆ ಕೂಡ ಒಂದು ಡಸ್ಟ್ ಸಕ್ಕಿಂಗ್ ಮಿಷನ್ ಇವತ್ತು ಅದರ ವೆಚ್ಚ ಸುಮಾರು 70ರಿಂದ 80 ಲಕ್ಷ ರೂಪಾಯಿ. ಯಾರು ಕೂಡ ತಗೊಂಡಿಲ್ಲ. ನಾವು ಕೂಡ ಸುಮಾರು ಇವಾಗ ನಮ್ಮಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಸುಶೀಲ್ ನಗರದಲ್ಲಿ ಇವತ್ತಾಗಲೇ ಇದ್ದಾವೆ. ನಾವು ಸುಮಾರು ಮೈನ್ ಸ್ಟಾರ್ಟ್ ಆದಾಗಿಂದ 4ರಿಂದ 5 ವರ್ಷದಿಂದ ಮನವಿ ಮಾಡಿಕೊಳ್ತಾ ಇದ್ದೀವಿ. ಇವತ್ತಿಗೆ ಕೂಡ ಅದು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲ್ ಕಂಪ್ನಿ ಆದ್ರೂ ಕೂಡ ಡಸ್ಟ್ ಸಕ್ಕಿಂಗ್ ಮಿಷನ್ ತರಲಿಕ್ಕೆ ಕೂಡ ಅವ್ರು ಮನಸ್ಸು ಮಾಡ್ತಾ ಇಲ್ಲ. ಯಾವುದೇ ಒಂದು ಸಾರ್ವಜನಿಕವಾಗಿ ಗ್ರಾಮಗಳಲ್ಲಿ ಯಾವುದೇ ಸಮುದಾಯದವರು ಒಂದು ಮನವಿಗೆ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಅದು ಒಂದು ಪರಿಸರದ ವಿಚಾರದಲ್ಲಿ ಬಹಳಷ್ಟು ಬೇಗನೆ ಇವರೊಂದು ಕಾರ್ಯ ಪ್ರವೃತ್ತರಾಗ್ತಾರೆ. ಆ ಡಸ್ಟ್ ಸಕಿಂಗ್ ಮಿಷನ್ ಇಂದ ನಮಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಇವತ್ತೇನು ಈ ಗಂಡಿ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಸಂಡೂರುವರೆಗೂ ಅಥವಾ ನಮ್ಮ ಗ್ರಾಮಗಳಲ್ಲಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಇದ್ರೂ ಕೂಡ ನಾವು ಹೇಳಿದ್ರೆ ನಮ್ಮ ಮನವಿಗೆ ಇಮಿಡಿಯೇಟ್ ಆಗಿ ಸ್ಪಂದಿಸ್ತಕ್ಕಂಥದ್ದು, ನೀರು ಸಿಂಪಡಣೆ ಮಾಡ್ತಕ್ಕಂಥದ್ದು, ಆಮೇಲೆ ನಡು ತೋಪುಗಳನ್ನ ನೆಟ್ಟು ಪರಿಸರನ್ನ ಬೆಳೆಸ್ತಕ್ಕಂಥದ್ದು, ಪ್ರತಿದಿನ ಕೂಡ ಆ ಒಂದು ಗಿಡಗಳಿಗೆ ನೀರನ್ನ ಸಿಂಪಡಣೆ ಮಾಡ್ತಕ್ಕಂಥದ್ದು, ಆಮೇಲೆ ಶಾಲೆಗಳಿಗೆ ಸಮವಸ್ತ್ರ, ಬಟ್ಟೆ, ಪುಸ್ತಕ, ಆಮೇಲೆ ಬಣ್ಣಗಳನ್ನು ಹೊಡೆಸ್ತಕ್ಕಂಥದ್ದು, ಆಮೇಲೆ ಕ್ರೀಡೋಪಕರಣಗಳನ್ನು ಕೊಡ್ತಕ್ಕಂಥದ್ದು, ಆಮೇಲೆ ಸಾಮುದಾಯಿಕ ಕಾಮಗಾರಿಗಳು ಬಂದು ನಾವು ಯಾವ್ದನ್ನ ಗ್ರಾಮಗಳಿಂದ ದೇವಸ್ಥಾನದ ಆಗಿರ್ಬೋದು, ಈ ಒಂದು ನಮ್ಮ ಸುಶೀಲ್ ನಗರಕ್ಕೆ ನಮ್ಮ ಮನವಿಗೆ ಸ್ಪಂದಿಸ್ಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾನೈಟ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು, ಆಂಜನೇಯ ದೇವಸ್ಥಾನ ರಥಕ್ಕೆ ಒಂದು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅವರು ಒಂದು ರಥ ನಿರ್ಮಾಣಕ್ಕೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ಅನೇಕ ಸಾಮಾಜಿಕ ಹಾಗೂ ಶೈಕ್ಷಣಿಕ ಆರೋಗ್ಯದಲ್ಲಿ ಪ್ರತಿಯೊಂದು ಕೂಡ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಇವತ್ತೇನಾದ್ರೂ ನಾವು ಏನನ್ನು ಊರ ಕಾರ್ಯಕ್ರಮ ಇದೆ ಅಂದ್ರೆ ನಾವು ಇವತ್ತೊಂದು ಒಂದು ಭರವಸೆ ಮೇಲೆ ಮಾಡ್ತಕ್ಕಂಥದ್ದು ಇದೆ. ಯಾಕಪ್ಪ ಅಂದ್ರೆ ನಾವು ಇಲ್ಲಿ ಬಂದು ನಾವು ಏನೇ ಮನವಿ ಸಲ್ಲಿಸಿದ್ರು ಕೂಡ ಇಮಿಡಿಯೇಟ್ ಆಗಿ ಅವರು ಶಾಂಕ್ಷನ್ ಮಾಡಿಬಿಟ್ಟು ನಮಗೆ ಸ್ಪಂದಿಸ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಇವತ್ತು 2.8 ಮೆಟ್ರಿಕ್ ಟನ್ ಇಂದ 4.4 ಮೆಟ್ರಿಕ್ ಟನ್ ಉತ್ಪಾದನೆ ಹೆಚ್ಚು ಮಾಡಲಿಕ್ಕೆ ಈ ಒಂದು ಎಕ್ಸ್ಪೆನ್ಸ್ ಅನ್ನು ಮಾನ್ಯ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಗ್ರಾಂಟ್ ಮಾಡೋದ್ರಿಂದ ಸ್ಥಳೀಯವಾಗಿ ಇಲ್ಲಿ ಎಲ್ಲರೂ ನಾವು ಗಣಿ ಅವಲಂಬಿತರೆ, ಗಣಿಗಾರಿಕೆ ನಂಬ್ಕೊಂಡೆ ಸಾಕಷ್ಟು 90% ಜೀವನ ಮಾಡ್ತಕ್ಕಂಥದ್ದು, 10% ಜನ ಮಾತ್ರ ನಾವು ರೈತರು, ಇಲ್ಲಿ ರೈತಾಪಿ ವರ್ಗದವ್ರು ಇರೋದು, ರೈತರ ಮಕ್ಕಳಾದ್ರೂ ಕೂಡ ಗಣಿ ಅವಲಂಬಿತರೆ. ಹಾಗಾಗಿ ಇದು ಮಾಡೋದ್ರಿಂದ ಸ್ಥಳೀಯವಾಗಿಯೇ ಸಾಕಷ್ಟು ಉದ್ಯೋಗಾವಕಾಶಗಳು ಸಿಗ್ತವೆ. ಹಾಗಾಗಿ ಇದನ್ನು ಎಕ್ಸ್ಪೆನ್ಸ್ ಮಾಡಲು ನಮ್ದು ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತೇಳಿ ಈ ಸಭೆ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೀನಿ. ಆಮೇಲೆ ಒಂದು ರಿಕ್ವೆಸ್ಟ್, ಈವರೆಗೂ ಈಗೇನು ಯಶವಂತ ನಗರ ಭಾಗ, ಸಂಡೂರು ಭಾಗದಲ್ಲಿ ಮಾತ್ರ ಎಂಪ್ಲಾಯೀಸ್ನ ಈ ಮೈನ್ಸಲ್ಲಿ ಬಹಳ ತಗೊಂಡಿದ್ರಿ. ನಮ್ಮ ಸುಶೀಲನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಡಿಮೆ ಇತ್ತು. ಯಾಕಂದ್ರೆ ಇದು ನಮ್ಮ ವ್ಯಾಪ್ತಿಗೆ ಒಳಪಡಲ್ಲ ಅಂತೇಳಿ ಇಷ್ಟು ಮೂವ್ಮೆಂಟ್ ಅಷ್ಟೇ ಮಾಡ್ತಾ ಇದ್ರಿ. ಇವತ್ತು ನಮ್ಮನ್ನು ಕೂಡ ಒಳಪಡಿಸಿಕೊಂಡಿದ್ರಿ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯುವಕರಿಗೆ ಕೂಡ ದಯವಿಟ್ಟು ಈ ಒಂದು ಕಂಪ್ನಿಯಲ್ಲಿ ಉದ್ಯೋಗ ಅವಕಾಶ ನೀಡಬೇಕಂತೇಳಿ ತಮ್ಮೆಲ್ಲರ ಮುಖಾಂತರ ಮಾನ್ಯ ಸಾಹೇಬರಲ್ಲಿ ಹಾಗೂ ಸ್ಥಳೀಯ ನಮ್ಮ ಕಂಪ್ನಿಯ ವ್ಯವಸ್ಥಾಪಕರು ಹಾಗೂ ಎಲ್ಲ ಒಂದು ಸಿಬ್ಬಂದಿಗಳಿಗೆ ಮನವಿ ಮಾಡಿಕೊಳ್ಳುತ್ತಾ ನನಗೆ ಒಂದು ಎರಡು ಮಾತುಗಳನ್ನು ಆಡಲು.
ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ ಹಾಗೂ ನಾನು ಒಂದೇ ಒಂದು ಮಾತು ಹೇಳ್ಬೇಕಂದ್ರೆ, ಇಡೀ ನಮ್ಮ ಸಂಡೂರಲ್ಲಿ ನನ್ನ ಸಂಘದ ತಾಲೂಕು ಅಧ್ಯಕ್ಷರು, ಸಂಡೂರು ತಾಲೂಕಿನಲ್ಲಿ ಇಷ್ಟು ಮೈನಿಂಗ್ ಚಟುವಟಿಕೆಯಲ್ಲಿ ವೈಜ್ಞಾನಿಕವಾಗಿ ನಡೀತಿರತಕ್ಕಂಥ ಒಂದು ಮೈನಿಂಗ್ ಅಂತ ಹೇಳಿದ್ರೆ SKMEPL. ಈ ಮೈನಿಂಗ್ನವರು ಬಹಳಷ್ಟು ವೈಜ್ಞಾನಿಕವಾಗಿ ಅದನ್ನ ಚಟುವಟಿಕೆಯನ್ನು ನಿರ್ವಹಿಸಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಈ ಒಂದು ಎಲ್ಲ CSR ಆಕ್ಟಿವಿಟೀಸ್ನಲ್ಲಿ ಏನೇನು ಮಾಡಿದ್ದಾರೆ ಅಂತೇಳಿ ತಮಗೆಲ್ಲ.